ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಎಸ್ ವಿ ಜಗದೀಶ್ ಅಂತ. ಇವತ್ತಿನ ಮತ್ತೆ ಮತ್ತೆ ವಿಚಾರ ಏನಂದರೆ ನಮ್ಮ ಧರ್ಮದ ಬಗ್ಗೆನೇ, ಹಿಂದೂ ಧರ್ಮದ ಬಗ್ಗೆನೇ ಹೇಳಬೇಕಾಗತ್ತೆ. ಯಾಕೆ ಅಂದರೆ ಇತ್ತೀಚೆಗೆ ಒಂದು ಜಾಸ್ತಿ ಜಾಸ್ತಿ ಬತ್ತ ಬತ್ತ ತುಂಬ ಮಾಧ್ಯಮಗಳಲ್ಲಿ ಮತ್ತು ಯಾವತ್ತೋ ಹೇಳಿದಂಥದ್ದು ಇನ್ನು ಇವಾಗ ಒಂದು ಹರಿಬಿಡೋದು, ಈ ರೀತಿ ಇದು ಹಿಂದೂ ಧರ್ಮದ ವಿರುದ್ಧವಾಗಿ ಹರಿಬಿಡೋದು, ಈ ರೀತಿ ಒಂದು ಕೆಲಸಗಳಾಗ್ತಾಯಿದೆ. ಈಗ ಹೊಸದಾಗಿ ಬಂದಿರುವಂಥ ಯಾರು ಯಾರು ಸಲೀಂ ಅಹಮದ್ ಅವರು ಇದು ಪೊಲೀಸ್ನವರ ನಡತೆಗೆ ಸಂಬಂಧಪಟ್ಟಂತೆ ಒಂದು ಆದೇಶ ಹೊರಡಿಸಿದ್ದಾರೆ. ಹಂಗೆ ಧರ್ಮಗಳ ಬಗ್ಗೆ ಬೆಂಕಿ ಹಾಕೋರು, ಧರ್ಮ ಧರ್ಮಗಳ ನಡುವೆ ಜಗಳ ತಂದು ಹಾಕೋರು, ಧರ್ಮದ ಬಗ್ಗೆ ಅಗೌರವವಾಗಿ ನಡ್ಕೊಳ್ಳೋದು, ಹಿಂದೂ ಧರ್ಮದ ಅದರಲ್ಲೂ ಹಿಂದೂ ಧರ್ಮದ ಬಗ್ಗೆ ವಿರುದ್ಧವಾಗಿ ಮಾತನಾಡೋದು, ಇವ್ರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಕೊಲ್ಲೂರು ಮೂಕಾಂಬಿಕೆಗೆ ಸೀರೆ ಉಡಿಸಿದ್ರೆ ದೇವರು ತೃಪ್ತಿ ಆಗ್ತಾರ. ಕೊಲ್ಲೂರು ಮೂಕಾಂಬಿಕೆಗೆ ಸೀರೆ ಉಡಿಸಿದ್ರೆ ದೇವರು ತೃಪ್ತಿ ಆಗ್ತಾರ.
ಹಾಗೆಯೇ ವಿಡಿಯೋನೂ ಕೂಡ ಮುಂದುವರಿಸ್ತೀನಿ. ಇಷ್ಟ ಇದ್ದವರು ದಯವಿಟ್ಟು ಎಲ್ಲರೂ ನೋಡ್ತಿದ್ದಂಥ ಎಲ್ಲರೂ ಕೂಡ ಈ ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದರಲ್ಲೂ ಇತ್ತೀಚೆಗಂತೂ ನಕಲಿ ಸನ್ಯಾಸಿಗಳು ನಕಲಿ ಸನ್ಯಾಸಿಗಳು ಅಂತ ನಿನ್ನೆ ಯಾರೋ ಒಬ್ಬರು ಫೇಸ್ಬುಕ್ಕಲ್ಲಿ ನೋಡಿದೆ, ಕಲ್ಲು ದೇವರು ದೇವರಲ್ಲ, ಗಣೇಶ ದೇವರು ದೇವರಲ್ಲ, ಕಂಚು ದೇವರು ದೇವರಲ್ಲ. ಆದರೆ ಇವರು ಸನ್ಯಾಸಿಗಳಾದವರು ಕಾವಿ ಹಾಕೊಂಬಿಡ್ತಾರಲ್ಲ, ಇವರೇನಾಯ್ತಾರೆ? ಕಾವಿ ಹಾಕೊಂಬಿಟ್ರೆ ಕಾವಿ ಹಾಕೊಂಬಿಟ್ರೆ ಇವರೇನಾಗ್ತಾರೆ? ರಾಹು ತಲೆ ಮೇಲೆ ಕೂತ್ಕೊಂಡ್ಬಿಡ್ತಾನೆ, ಕೇತು ಒಳಗಡೆ ನುಗ್ಬಿಡ್ತಾನ ನಿಮಗೆ? ನಕಲಿ ಸನ್ಯಾಸಿಗಳೇ, ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ಈ ಬಸವಣ್ಣನ ಸಾಹಿತ್ಯ ಏನಿದೆ ಬಹಳಷ್ಟು ಅದ್ಭುತವಾದಂಥ ಸಾಹಿತ್ಯ, ಅದನ್ನು ತಿರುಚಿ ಮತ್ತೆ ಮತ್ತೆ ಅದು ಒಂದು ವಚನಗಳ ಸಾಹಿತ್ಯವನ್ನೇ ಮಾತ್ರ ಹೇಳೋದು, ಇನ್ನೊಂದು ಸಾಹಿತ್ಯಗಳನ್ನು ಮುಚ್ಚಿಡೋದು, ಇದು ಎಷ್ಟರ ಮಟ್ಟಿಗೆ ಸರಿ? ಈಗ ಬಸವಣ್ಣನ ಹೇಳಿದ್ದಾರೆ, ಇವನಾರವ ಇವನ್ಯಾರವ ಇವ ನಮ್ಮವ ಇವ ನಮ್ಮವ ಎನಿಸಲ ಅಂತ. ಹಾಗೇನೆ ಎಲ್ಲ ಧರ್ಮಗಳನ್ನು ನಾವು ಗೌರವಿಸಬೇಕು. ಅದು ಬಿಟ್ಟು ಗಣೇಶ ದೇವರು ದೇವರಲ್ಲ, ಹಿಂದೂ ಧರ್ಮ ಧರ್ಮವಲ್ಲ ಅಂತ ಈ ನಕಲಿ ಸನ್ಯಾಸಿಗಳಿದ್ದಾರಲ್ಲ, ದಯವಿಟ್ಟು ಸಂಬಂಧಪಟ್ಟ ಕಮಿಷನರ್ ಯಾರು ಸಲೀಂ ಹೊಸದಾಗಿ ಬಂದಿರೋರು, ಇಂಥ ನಕಲಿ ಸನ್ಯಾಸಿಗಳು ಮತ್ತು ನಕಲಿ ಆಂಕರ್ಗಳು ಹುಟ್ಟಿದ್ದಾರೆ, ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹುಟ್ಟಿದ್ದಾರೆ. ಈ ಹಿಂದೂ ಧರ್ಮದ ಬಗ್ಗೆ ಬ್ರಾಹ್ಮಣ ಲುಚ್ಚ ಅಂತ ಬೈಯೋದು, ಈ ರೀತಿ ಅವ್ರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಅಷ್ಟೇ ಅಲ್ಲದೆ ಈ ಒಬ್ಬರು ಸಂತರು, ಸದಾಶಿವಾನಂದ ಸ್ವಾಮೀಜಿ ಅಂತ ಸಂತರು ತುಂಬ ಒಳ್ಳೆಯವರು. ನನಗೆ ಗೊತ್ತಿರೋ ಮಟ್ಟಿಗೆ ಕೋರ್ಟ್ನಲ್ಲಿ ಗಂಡ ಹೆಂಡತಿ ಜಗಳ ಆಯಿತು ಅಂತಂದರೆ ಈ ಮಟ್ಟಕ್ಕೆ ಹೋಗ್ಬಿಟ್ಟು ನೀವು ಕೌನ್ಸಿಲಿಂಗ್ ಮಾಡಿಸ್ಕೊಂಬನ್ನಿ ಅಂತ ಬರ್ಕೊಡ್ತಾರೆ. ಆದರೆ ಇಂಥ ನಕಲಿ ಇದು ಸ್ವಾಮೀಜಿಗಳಿದಾರಲ್ಲ, ಆ ನಕಲಿ ಸ್ವಾಮೀಜಿಗಳ ಥರ ಅದು ಕೋರ್ಟ್ ಯಾವತ್ತೂ ಕಳಿಸಲ್ಲ. ನೋಡಿ ಎಷ್ಟು ದುರದ ದುರದೃಷ್ಟಕರ ಸಂಗತಿ ಅಂತ ಅಂದರೆ, ಇಂಥ ನಕಲಿ ಸನ್ಯಾಸಿಗಳ ಹತ್ರ ನಮ್ಮ ಜಡ್ಜ್ಗಳಂತೂ ಈ ಕೆಲಸ ಮಾಡಂತೂ ಮಾಡಲ್ಲ. ಅಂಥ ಒಂದು ಜಡ್ಜ್ಗಳು ಈ ಮಟ್ಟಕ್ಕೆ ಹೋಗಿ ನೀವು ಕೌನ್ಸಿಲಿಂಗ್ ಮಾಡಿಸ್ಕೊಂಬಂತ ಬರ್ಕೊಡ್ತಾರಲ್ಲ, ದೊಡ್ಡ ದೊಡ್ಡ ನಮಸ್ಕಾರ ಅಂತ ನಾನು ಹೇಳ್ತಾ ಇದ್ದೇನೆ. ಅದಷ್ಟೇ ಅಲ್ಲ, ಈ ವಚನ ಸಾಹಿತ್ಯ ಬಗ್ಗೆ ಸಂಬಂಧಪಟ್ಟಂತೆ ಧರ್ಮದ ಅಧೋಗತಿ ಹೇಗಾಗ್ತದೆ ಅನ್ನೋ ಬಗ್ಗೆ ಒಂದು ವರದಿ ಇದೆ, ದಯವಿಟ್ಟು ಅದನ್ನು ನೋಡ್ಕೊಂಬನ್ನಿ.
ಸಮಯ ಕಳೀತಿದ್ರು.
ಇಲ್ಲಿ ನೋಡಿ, ಪೂಜೆಗೆ ಒಂದು ಕೋಣೆ ಇಡಬೇಕು ಅಂತ ಇವರು ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ.
ಬಚ್ಚಲ ಮನೆಗಾಗಿ ಲಕ್ಷ ಖರ್ಚು ಮಾಡಿದವರದಾರ, ಶಯಾಗ್ರಹಕ್ಕಾಗಿ ಐದಾರು ಲಕ್ಷ ಖರ್ಚು ಮಾಡಿದವರದಾರ.
ಒಂದು
ಆದ್ರೆ ಪೂಜಾ ಕೋಣೆಗಾಗಿ ಖರ್ಚು ಮಾಡೋರಿಲ್ಲ. ಪೂಜಾ ಕೋಣೆಗಳು ಬರ್ಬರ್ತ ಬರ್ಬರ್ತ ಸಣ್ಣ ಆಗತ್ತ. ಕನಿಷ್ಠ ಪಕ್ಷ ಯಾರ ಆದರೂ ಪದ್ಮಾಸನದಲ್ಲಿ ತಾಸೆರಡು ತಾಸುಗಳವರೆಗೆ ಕೂತು ಪೂಜೆ ಮಾಡಿಕೊಳ್ಳುವಷ್ಟು ಪೂಜಾ ಕೋಣೆ ಇರಬೇಕು. ಒಬ್ರು ಗುರುಗಳು ಬಂದ್ರ ದಂಪತಿಗಳಿಬ್ರು ಎದರ ಬದರ ಕೂತು ಪಾದ ಪೂಜೆ ಮಾಡ್ಕೊಂಡು ಪಾದೋದಕ ತಗೊಳ್ಳುವಟ್ಟರೆ ಅದ್ರಾಗ ಜಾಗ ಇರ್ಬೇಕು.
ಪೂಜೆ ಕೋಣೆ ಇರಬೇಕು ಅಂತ ಹೇಳ್ತಾ ಇದ್ದಾರೆ.
ಇನ್ನೂ ಸರಳ ಭಾಷಾದಾಗ ಹೇಳುದೇನಂದ್ರ, ದೇವ್ರದ್ದು ಬಿಡ್ರಿ, ನಮ್ಮ ಮಕ್ಕಳು ಮರಿಗಳು ಎಲ್ಲರ ಲೆಕ್ಕ ನೋಡಿದ್ರ ನಾವೆಲ್ಲ ಎಲ್ಲಿಗೆ ಬಂದದೀವಿ ಅಂದ್ರ ಚಲೋ ಕ್ರಿಶ್ಚಿಯನ್ರಾಗಿದ್ದೀವಿ. ಓಂ ಅಂದ್ರೆ ಅದು ಹಿಂದೂಗಳದಾಗಿ.
ನೋಡಿ, ವಚನಾನಂದ ಶ್ರೀಗಳು, ಸದಾಶಿವಾನಂದ ಶ್ರೀಗಳು ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ. ಅದರ ಬಗ್ಗೆ ಒಂದು ವರದಿ ನೋಡಿ.
ಈಗೆಲ್ಲರೂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಬರೆಯಕತ್ತಾರೆ. ಯಾಕಂದ್ರ ಓಂ ಅಂದ್ರೆ ಅದು ಹಿಂದೂಗಳದಾಗಿ ಬಿಡ್ತದಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ.
ಈಗ ಒಂಬತ್ತು ನೂರು ವರ್ಷ ತನ ಎಲ್ಲರೂ ಬರ್ಕೊಂಡು ಬಂದಾರ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ. ಅವ್ರಿಗೆ ಯಾರಿಗೂ ಆ ಸಮಸ್ಯೆ ಕಾಡಿಲ್ಲ. ಈಗ ಬಂದಿರುವಂತ ಶಾಣ್ಯರಿಗೆ ಆ ಸಮಸ್ಯೆ ಕಾಡಕತ್ತೈತಿ. ಅವ್ರು ಅದನ್ನೊಂದು ತೆಗೆದು ಈ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಬರೆಯಕತ್ತಾರ. ಇವ್ರು ನಮ್ಮನ್ನ ಎಲ್ಲಿಂದ ದಾರಿ ತಪ್ಪಿಸಿ ಕರ್ಕೊಂಡು ಹೋಗಿ ಎಲ್ಲಿ ನಿಲ್ಸವ್ರದಾರು? ಎಂದೆಂದೂ ಲಿಂಗ ಕಟ್ಟಲಾರದ, ಲಿಂಗ ಪೂಜೆ ಮಾಡ್ಕೊಲಾರದ ಮಂದಿ ಎಲ್ಲರೂ ಬಂದು ತಾಸುಗಟ್ಲೆ ಉಪನ್ಯಾಸ ಕೊಡೋದು. ಇಡೀ ಲಿಂಗಾಯತ ಸಂಸ್ಕೃತಿಯನ್ನ ಆಂತರಿಕವಾಗಿ ಆ ಏನಂತಾರೆ ಸಡಿಲಗೊಳಿಸುವಂತಹ ಪ್ರಯತ್ನದ ಒಂದು ಭಾಗ ಅದು ಆಗಬಾರದನ್ನುವಂತಹ ಸದುದ್ದೇಶದಿಂದ ಈ ವಚನ ದರ್ಶನ. ಅದಕ್ಕ ನಾವು ನಮ್ಮತನವನ್ನ ಅರ್ಥ ವಚನ ಸಾಹಿತ್ಯದಲ್ಲಿ ಮಾತ್ರ ಕಾಣ್ಲಿಕ್ಕೆ ಸಾಧ್ಯ ಇರುವಂತ ಒಂದು ಸಾಮಾನ್ಯ ಅಂಶ ಏನು ಅಂದ್ರ, ನೀವು ಪೂಜಾ ಮಾಡ್ಕೋಬೇಕು, ಜೊತೆಗೆ ಪೂಜಾ ಹಿಂಗ್ ಮಾಡ್ಕೋಬೇಕು, ಕಂಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ ಅಂತ ಅನಿಸ್ಬೇಕು, ಕಿವಿಗಳು ತುಂಬಿದ ಬಳಿಕ ಸ್ಮರಿಸಲಿಲ್ಲ ಕೇಳಲಿಲ್ಲ ಅನಿಸ್ಬೇಕು, ಹಂಗ ನಿಮ್ ಪೂಜೆ ನಡಿಬೇಕು ಅಂತ.
ಈ ಈಗ ಎಷ್ಟು ಮಾತು ಚೆನ್ನಾಗಿದೆ ಏನಂದ್ರೆ, ಕಿವಿಟ್ಟು ಕೇಳಿ ಸದಾಶಿವಾನಂದ ಸ್ವಾಮೀಜಿಗಳು ಮಾತಾಡ್ತಾ ಇದ್ದಾರೆ.
ಅಂಥ ಈ ದರ್ಶನದ ಉಗಮಕ್ಕ ಕಾರಣ ಬಸವಣ್ಣನವರು. ಮೊದಲ ಬಸವಣ್ಣನವರನ್ನ ಕೆಡಿಸೋ ಪ್ರವೃತ್ತಿ ಶುರು ಆಯ್ತ್ರಿ. ನಾವ್ ಈ ಶಬ್ದ ಯಾಕೆ ಹೇಳಕತ್ತಿದೀವಿ ಅಂದ್ರ, ಕೆಡಿಸೋದು ಅಂದ್ರ ಬಸವಣ್ಣನವ್ರ ವ್ಯಕ್ತಿತ್ವ ಇರೋದೇ ಬೇರೆ, ಬಸವಣ್ಣನವ್ರ ವ್ಯಕ್ತಿತ್ವದ ಪರಿಚಯ ಮಾಡಿಕೊಡೋ ವಿಧಾನನೇ ಬೇರೆ. ನೀವೆಲ್ಲ ಈಗ ಲೋಕಪ್ರಸಿದ್ಧವಾಗಿ ಕೇಳಿರಿ, ಎಲ್ಲರೂ ಬಸವಣ್ಣನವ್ರನ್ನ ಮೂರ್ ಮೂರು ಎರಡೆರಡು ಫೋಟೋದಾಗ ಕೂಡಿಸಿಡ್ತಾರೆ. ಒಂದು ತೋಟದೊಳಗ ಗುಲಾಬಿ ಹೂವಿಗೆ ಅದರದೇ ಆದ ಸೌಂದರ್ಯ, ಸೇವಂತಿಗೆ ಹೂವಿಗೆ ಅದರದೇ ಆದ ಸೌಂದರ್ಯ, ಮಲ್ಲಿಗೆ ಹೂವಿಗೆ ಅದರದೇ ಆದ ಸೌಂದರ್ಯ. ಆದ್ರೆ ಅವುಗಳನ್ನು ಬಸವಣ್ಣವ್ರ ವಚನಗಳಲ್ಲಿ ಎಷ್ಟೋ ಸರಿ ಪನ್ನಗಧರ, ನೊಸಲಗಣ್ಣಿನ ಭುವನೊಬ್ಬನೇ ಕೂಡಲ ಸಂಗಮ ಅಂತ ಎಷ್ಟು ಸರಿ ಬಂದಿಲ್ಲ.
ನೋಡಿ, ಶಶಿಧರ ಅಂದರೆ ಯಾರು
ಒಟ್ಟಾರೆ ನಮ್ಮ ಇಡೀ ಈ ವಚನ ಸಾಹಿತ್ಯದಲ್ಲೇ ಓಂ ನಮಃ ಶಿವಾಯ ಅನ್ನುವ ಒಂದು ಮಂತ್ರವನ್ನ, ಶಿವ ಅನ್ನುವಂಥ ಶಬ್ದವನ್ನ ತೆಗೆದ್ರೆ ನಮ್ಮನ್ನು ಹೋಗಿ ಎಲ್ಲಿ ನಿಂದ್ರಸವ್ರದರಿ ಅವರು?
ತೆಗೆದು ಬಿಟ್ರೆ
ಮೇ ಮೇಲಿನ ಅಂಗಿ ಎಲ್ಲ ಒಂದೊಂದ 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 ಎಳೆ ಹರಿದು ಬಟಾ ಬತ್ಲೆ ನಿಲ್ಸು ಲೆಕ್ಕಕ್ಕೆ ಬಂದ್ ನಿಂದಿರ್ತೈತಿ ಮಂದಿ. ಅದಕ್ಕ ನಾವು ನಮ್ಮತನವನ್ನ ಅರ್ಥೈಸಿಕೊಳ್ಳಬೇಕಾದರೆ ವಚನ ಸಾಹಿತ್ಯವನ್ನು ಮೂಲದಲ್ಲಿ ಹೆಂಗಿದೆ ಹಂಗ ಓದಬೇಕು. ಯಾವುದು ಪಗು ಹಳಕಟ್ಟಿ ಅವರಿಗೆ ಅಶುದ್ಧ ಅನಿಸಲಿಲ್ಲ, ಯಾವುದೇ ಎಂ ಎಂ ಕಲಬುರ್ಗಿ ಅವರಿಗೆ ಅಶುದ್ಧ ಅನಿಸಲಿಲ್ಲ.
ಯಾವುದೇ ವಚನದಲ್ಲಿ ತಿರುಚಿ ಬರೆಯಬಾರದು ಅನ್ನೋ ಅರ್ಥ.
ಏನೈತೆ ಹಂಗ ಇಡೀ ಪುಸ್ತಕವನ್ನ ನಾವು ರೂಪಿಸುವಾಗ ಕರ್ನಾಟಕ ಸರ್ಕಾರದ ಜನಪ್ರಿಯ ಆವೃತ್ತಿಯ ಪಗು ಎಂ ಎಂ ಕಲಬುರ್ಗಿ ಅವರ ಸಂಪಾದಕತ್ವದ ಎಲ್ಲ ಅವನು ಎಂದ ಅಂಬೆಗಾಲಿಟ್ಟ ಅಂದಿನಿಂದ ಹಿಡ್ಕೊಂಡು ಅವನು ಲಿಂಗೈಕ್ಯರಾಗುವವರೆಗೂ ಅವನ ವ್ಯಕ್ತಿತ್ವದ ಎಲ್ಲ ಮುಖಗಳನ್ನ ಸರಿಯಾಗಿ ನೋಡಿದಂತ ತಾಯಿ.
ಈ ವಚನಗಳಲ್ಲಿ ಕೆಲವು ಕಡೆ ಕೂಡಲ ಸಂಗಮ ಪದನೇ ತೆಗೆದು ಬಿಟ್ಟಿರ್ತಾರೆ. ನೋಡಿ, ಹೆಣ್ಣು ಮಕ್ಕಳ ಬಗ್ಗೆ ಯಾವ ರೀತಿ ಶ್ರೀಗಳು ಮಾತಾಡ್ತಾರೆ ಅಂತ
ವಿಚಿತ್ರ ಏನು ಅಂದ್ರೆ ಹೆಣ್ಣು ಮಕ್ಕಳ ದೃಷ್ಟಿ ಬಹಳ ಸೂಕ್ಷ್ಮ, ಅದು ಅಟ್ಟೆ ಸ್ಥೂಲವೂ ಹೌದು. ಅಮ್ಮ ಅವ್ರು ಹೇಳಿದ್ರು ಈಗ ವಚ ನಮ್ಗೆ ಸಂಸ್ ಏನು ಈಗೂ ಸ್ವಾತಂತ್ರ್ಯ ನಮಗ್ ಕಡಿಮೆ ಐತೆ ಅಂತ ಹೇಳಿ. ಈಗ ಸ್ವಾತಂತ್ರ್ಯದ ಎಷ್ಟು ದುರುಪಯೋಗ ನಡೆದೈತೆ ಗೊತ್ತನ್ರಿ ಅಮ್ಮ ಅವ್ರು? ಇನ್ನೊಂದು ಹದಿನೈದು ನಿಮಿಷ ಬಿಟ್ಟು ಮುಂದಿನ ಸರ್ಕಲ್ನಾಗ ಹೋಗಿ ನಿಂದ್ರೆ ನಿಮ್ಗೆ ಗೊತ್ತಾಕತಿ. ನಾವೇನು ಉದಾಹರಣೆ ಜಾಸ್ತಿ ಕೊಡೋ ಅವಶ್ಯಕತೆ ಇಲ್ಲ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಈ ಸ್ವಾತಂತ್ರ್ಯದ ದುರುಪಯೋಗ ಮಾಡುವುದನ್ನು ರೋಡ್ ಮೇಲೆ ನಿಂತು ನೋಡ್ಬೋದು. ಅದೆಂಥ ಸಾಹಿತ್ಯ ಅಂದ್ರೆ ನಾನು ವರ್ಣನೆ ಮಾಡ್ಲಿಕ್ಕೆ ಅಸಾಧ್ಯವಾದಂತಹ ಸಾಹಿತ್ಯ ಅದು.
ಹೇಳ್ತಾರೆ. ಬಹಳ ತುಂಬಾ ಶ್ರೇಷ್ಠವಾದ ಒಂದು ವಚನವನ್ನು ಕೇಳಿ.
ಸಪ್ತಧಾತು ಸಮಂ ಪಿಂಡಂ ಸಮಯೋನಿ ಸಮುದ್ಭವಂ ಆತ್ಮಜೀವ ಸಮಾಯುಕ್ತಂ ವರ್ಣಾನಾಂ ಕಿಂ ಪ್ರಯೋಜನಂ ಕಾಶಿ ಕಮ್ಮಾರನಾದ ಬೀಸಿ ಮಡಿವಾಳನಾದ ಹಾಸನಿಕ್ಕಿ ಸಾಲಿಗನಾದ. ಈ ವಚನ ಅರ್ಧ ಅಟ್ಟ ಹೇಳ್ತತ್ರಿ ಮಂದಿ, ಆ ಮೊದಲನೇ ಸಂಸ್ಕೃತ ಶ್ಲೋಕ ಹೇಳಂಗಿಲ್ಲ, ಯಾಕಂದ್ರೆ ಪ್ರಕ್ಷಿಪ್ತ, ಇವ್ರಿಗೆ ಅಲರ್ಜಿ ಐತಲ್ಲ ಸಂಸ್ಕೃತದಿಂದ. ಆದ್ರೆ ಬಸವಣ್ಣರಿಗೆ ಇರ್ಲಾರ್ದಂತ ಅಲರ್ಜಿ ಎಲ್ಲ ಇವ್ರಿಗೆ ಬಂದ್ಬಿಟ್ಟತಿ ಈಗ, ಅದ ದೊಡ್ಡ ಸಮಸ್ಯೆ.
ಈಗಿನ ಒಂದು ಪ ಶರಣ ಪರಂಪರೆ ಅಂದರೆ ಆಗಲ್ಲ ಅವರಿಗೆ.
ಹಾಸನಿಕ್ಕಿ ಸಾಲಿಗನಾದ ವೇದವನೋದಿ ಹಾರುವನಾದ ಕರ್ಣದಲ್ಲಿ ಜನಿಸಿದವರು ಉಂಟೇ ಜಗದೊಳಗೆ.
ಉಂಟೆ
ಯಾರಿಗೆ ಬರೆಯಕ್ ಸಾಧ್ಯದ ಇಂಥ ಸಾಹಿತ್ಯ?
ಶರಣರಿಗೆ ಸಾಧ್ಯ ಅಂತ ಈ ಮಾತು ಇದು ಒಂದು ಅಭಿಪ್ರಾಯ.
ಬಸವಣ್ಣನವರಿಗಲ್ಲದೆ ಶರಣರಿಗಲ್ಲದೆ ಇಂಥ ಸಾಹಿತ್ಯ ನಿರ್ಮಾಣ ಅಸಾಧ್ಯ.
ಆದರೆ ಈ ಸಾಹಿತ್ಯಗಳೆಲ್ಲ ಬಂದಿದ್ದು ಒಂದು ರೀತಿಯಲ್ಲಿ ನಮ್ಮ ಭಗವದ್ಗೀತೆಯಲ್ಲಿ ಪುರಂದರದಾಸರು ಬೇರೆ ಬೇರೆ ನಮ್ಮ ಒಂದು ದಾಸ ಸಾಹಿತ್ಯ ಪರಂಪರೆ ಏನಿದೆ, ಆ ನಮ್ಮ ಒಂದು ಗ್ರಂಥ ಏನಿದೆ ರಾಮಾಯಣ ಮಹಾಭಾರತ, ಅಲ್ಲಿಂದ ಇವ್ರದ್ದು ನಮ್ಮ ವಾಕ್ಯಗಳನ್ನ ತಗ್ಕೊಂಡು ಇವರ ಒಂದು ಬಸವಣ್ಣನಲ್ಲೇ ಅಳವಡಿಕೆ ಮಾಡ್ಕೊಂಡಿದ್ದಾರೆ ಅಂತ ಒಬ್ಬರು ಹೇಳ್ತಾರೆ.
ಅಂಥ ಅಮೂಲ್ಯವಾದ ಸಾಹಿತ್ಯ ನಮ್ಮಲ್ಲಿ ಇದ್ರೂ ಕೂಡ ಇದೆಲ್ಲ ನಡೆದದ. ಅದಕ್ಕಾಗಿ ಈ ಸಂಸ್ಕೃತಿ ಉಳಿಲಿ, ಗಟ್ಟಿಗೊಳ್ಳಲಿ ಅನ್ನುವಂತಹ ಸದುದ್ದೇಶದಿಂದ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಮಹಾಮಂತ್ರ. ಆ ಮಂತ್ರದ ಸಾಮರ್ಥ್ಯ ಪೂರ್ಣವಾಗಿದ್ರನ ಉಳಿತೈತೆ. ಅದ್ರಾಗ ಒಂದೊಂದ ಒಂದೊಂದ ಶಬ್ದ ಕಡಿಮೆ ಆಗಾಕತ್ತು ಅಂದ್ರೆ ತಿಳ್ಕೊಬೇಕು, ನಿಮ್ಮ ಅಂಗ್ಯಾಗಿಂದ ಒಂದೊಂದು ಒಂದೊಂದು ಅರಿವಿ ಹರಿಯಾಕತ್ತಾರ, ನಾಳೆ ಹೋಗಿ ಬ ನಿರಾವಸ್ತ್ರದಾಗಿ ಹೊರಗೆ ನಿಲ್ಲಿಸ್ತಾರ, ದಿಗಂಬರಾಗಿ ನಿಲ್ಲಿಸ್ತಾರ ಅಂತ ಗೊತ್ತಿರಬೇಕು.
ನೋಡಿ, ಈ ಧರ್ಮ ಅವಾಗ ಅವನತಿ ಆದರೆ ಏನಾಗುತ್ತೆ ಅನ್ನೋದು ಒಂದು ಮಾತು.
ಸಂಸ್ಕೃತಿಯನ್ನ ನಾಶ ಮಾಡ್ಲಿಕ್ಕೆ ಬಳಸುವಂಥ ಮಾನದಂಡಗಳು, ಅಧ್ಯಯನಗಳು ಬಹಳ ಸೂಕ್ಷ್ಮ ಅದಾವ. ನಾವ್ ಈಗ ತಿರುಗಿ ನೋಡ್ಬೇಕಾಗೈತಿ. ಈಗ ತಿರುಗಿ ನೋಡ್ಲಿಲ್ಲ ಅಂದ್ರೆ ನಾವು ಆ ನಾಶ ಆದ ನಂತರ ನೋಡ್ತಾನಂದ್ರೆ ಉಳಿಯಂಗಿಲ್ಲ.
ಹೌದ್ರಿ.
ಅದಕ್ಕಾಗಿ.
ನಮ್ಮ ಹಿಂದೂ ಧರ್ಮದ ಒಂದು ಶ್ರೇಷ್ಠತೆ ಅಂತಂದರೆ ವಿವಿಧತೆಯಲ್ಲಿ ಐಕ್ಯತೆ ಅಂತ ನಾವು ಮೊದಲಿಂದ ಹೇಳ್ಕೊಂಡ್ ಬರ್ತಾ ಇದ್ದೀವಿ.
ಗಣೇಶ ಗಣೇಶ ಎಲ್ಲರಿಗೂ ಬೇಕಾವಂಥದ್ದವರು. ಅದಕ್ಕೆ ಗಣೇಶನಿಗೆ ನಮ್ಮ ಹಿಂದೂ ಧರ್ಮದಲ್ಲಿ ಪ್ರಥಮ ಪೂಜೆ ಅಂತ ನಾವು ಹೇಳ್ತೀವಿ. ಆದರೆ ಇನ್ನೊಬ್ಬರು ಏನು ಹೇಳ್ತಾರಲ್ಲ, ಈಗ ಈಗ ಅದೇ ವಿಷಯದಲ್ಲಿ ಕೆಲವೊಂದು ಜನಾಂಗಗಳಲ್ಲಿ ಘರ್ಷಣೆ ಶುರುವಾಗಿದೆ. ಯಾವ ರೀತಿ ಘರ್ಷಣೆ ಅಂದರೆ, ಅವರು ಯಾವ ರೀತಿ ಇದನ್ನು ಜಾತಿ ಗಣತಿ ಇದು ಮಾಡುವಾಗ ಏನು ಬರೆಸ್ಬೇಕು ಅಂತ ಅವರವರಲ್ಲೇ ಕಿತ್ತಾಟ, ಅವರವರಲ್ಲೇ ಸಿಗ. ಆದರೆ ವಚನಾನಂದ ಸ್ವಾಮೀಜಿ ಆಗಿರ್ಬೋದು, ಆಮೇಲೆ ಪಂಚಾಶ ರಂಭಾಪುರಿ ಜಗದ್ಗುರುಗಳಾಗಿರ್ಬೋದು, ಪ ಪಂಚ ಆಮೇಲೆ ಈ ಸದಾಶಿವ ಸ್ವಾಮೀಜಿಯವರಾಗಿರ್ಬೋದು, ಎಲ್ಲ ಒಳ್ಳೆ ಒಳ್ಳೆ ಸ್ವಾಮೀಜಿಗಳು ಭಾಳ ಚೆನ್ನಾಗಿ ಮಾತಾಡಿದ್ದಾರೆ. ದಯವಿಟ್ಟು ಕೆಲವರಿಗೆ ಅಲರ್ಜಿ ಅಂತ ಹೇಳಿ ಹೇಳಿದ್ರು ಅವರು. ನಿಜವಾಗ್ಲೂ ಅವ್ರಿಗೂ ಅಲರ್ಜಿ ಅಲ್ಲ ಈ ಸ್ವಾಮೀಜಿಗಳಿಗಿರೋದು, ದುರಹಂಕಾರದ ಪರಮಾವಧಿ. ಅವ್ರು ಎದುರು ಬಿಸ್ಕತ್ ಬಿಸಾಕ್ತಾರೆ, ನಾಯಿಗಳಿಗೆ ಬಿಸಾಕ್ ಬಿಸಾಕ್ತಾರೆ, ಹಾ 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 ಅಂದ್ಕೊಂಡು ಹಂಗೆ ದುಡ್ಡು ಇಸ್ಕೊಂಡು ಜೋಬ್ಗೆ ಹಾಕ್ಕೊಂಡು ಹಿಂದೂ ಧರ್ಮದ ವಿರೋಧವಾಗಿ ಮಾಡೋದು. ಇಂಥವ್ರ ಬಗ್ಗೆ ದಯವಿಟ್ಟು ತಾವುಗಳು ಪೊಲೀಸ್ ಇಲಾಖೆಗಳು ಧರ್ಮದ ಬಗ್ಗೆ ಅವಹೇಳನ ಮಾಡ್ತಾರಲ್ಲ ಅಂಥವ್ರು, ಯಾಕೆಂದರೆ ಧರ್ಮದಲ್ಲಿ ಅವಹೇಳನ ಮಾಡಿದ್ರೆ ಅಶಾಂತಿ ಸೃಷ್ಟಿಯಾಗತ್ತೆ. ತಾವು ಪೊಲೀಸ್ ಇಲಾಖೆಯವರು ಇಲ್ಲ ರೀ, ಇವ್ರು ಯಾರೋ ಸ್ಟ್ರೈಕ್ ಮಾಡಿದ್ರು, ಅಶಾಂತಿ ಉಂಟು ಮಾಡಿದ್ರು ಅಂತ ಅವ್ರ ಮೇಲೆ ಒಂದು ರಿಪೋರ್ಟ್ ಹಾಕ್ತಿರಲ್ಲ, ಅದೇ ಥರ ಇಂಥ ನಕಲಿ ಸ್ವಾಮೀಜಿಗಳು ಮತ್ತು ಈ ಧರ್ಮ ಧರ್ಮಗಳ ಬಗ್ಗೆ ಬ್ರಾಹ್ಮಣ ಲುಚ್ಚ ಅಂತ ಬೈಯೋದು, ದೇವರು ದೇವರಲ್ಲಂತ ಅನ್ನೋದು, ಇಂಥವ್ರುಗಳ ಮೇಲೆ ಈ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಯಾರು ಅಹಮದ್ ಪೊಲೀಸ್ ಅಹಮದ್ ಅಂತ ಹೊಸದಾಗಿ ಬಂದಿದ್ದಾರೆ, ಅವರು ಕೂಡ ದಯವಿಟ್ಟು ಈ ಮೂಲಕ ನಾನು ಕೇಳೋದಷ್ಟೇ, ಇನ್ನೇನೂ ಇಲ್ಲ, ಕಾನೂನು ಕ್ರಮ ಕೈಗೊಳ್ಳಬೇಕು. ಬರೀ ನಮ್ಮ ಧರ್ಮದ ಮೇಲೆ, ನಮ್ಮ ಧರ್ಮ ಜನಾಂಗದ ಮೇಲೆ ಮಾಡೋದು ಅದು ದೌರ್ಜನ್ಯ ಅನ್ನಿಸ್ತದೆ ನಿಮಗೆ. ಅದು ಆ ರೀತಿ ಆಗಬಾರ್ದು. ಪೊಲೀಸ್ ಇಲಾಖೆಗಳಲ್ಲಿ ನ್ಯಾಯಯುತವಾಗಿ ಧರ್ಮವಾಗಿ ತಕ್ಕಡಿ ಹೆಂಗೆ ಸಮಾನವಾಗಿ ತುಕ್ತದೋ ಆ ರೀತಿಯಾಗಿ ಪೊಲೀಸ್ ಇಲಾಖೆ ನಡ್ಕೋಬೇಕು. ಅದಕ್ಕಾಗಿ ಇವರು ಏನು ಮಾಡಿದ್ದಾರೆ, ಪೊಲೀಸ್ ಇಲಾಖೆ ಜನತೆ ಬಂದಾಗ ನೀವು ಸಭ್ಯತೆಯಿಂದ ನಡೆದುಕೊಳ್ಳಿ, ಸಭ್ಯತೆಯಿಂದ ವರ್ತಿಸಿ, ಅನುಚಿತವಾಗಿ ವರ್ತಿಸಬೇಡಿ ಅಂತ ಒಂದು ನೋಟಿಸ್ ಹೊರಡಿಸಿದ್ದಾರೆ. ಅದೇ ಥರವಾಗಿ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಹೊಸದಾಗಿ ಬಂದಿರೋರು ಕಮಿಷನರ್ಸು ಅಥವಾ ಯಾರಿದ್ದಾರೋ ಅದು ಸಲೀಂ ಅಹಮದನವರು, ಧರ್ಮದ ಅವಹೇಳನ ಆಗ್ತಾ ಇದೆ, ಇದನ್ನು ದಯವಿಟ್ಟು ನಿಲ್ಲಿಸಬೇಕು ತಾವುಗಳು ಅಂತ ಈ ಮೂಲಕ ಹೇಳಿ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.